Ladies and gentleman, ಕರ್ನಾಟಕದಲ್ಲಿ ಗೌಡ್ರ ಗದ್ದಲ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಎಚ್ ಡಿ ಕುಮಾರಸ್ವಾಮಿಯವರು ಹೇಗಾದರೂ ಮಾಡಿ ಡಿ ಕೆ ಅವರು ಮುಖ್ಯಮಂತ್ರಿ ಆಗೋದನ್ನು ತಡಿಲಿಕ್ಕೆ ತಂತ್ರಗಳನ್ನು ಹೆಣಿತಾ ಇದ್ದಾರೆ. ಯಾವುದೇ ಕಾರಣಕ್ಕಾದರೂ ಮುಖ್ಯಮಂತ್ರಿ ಆಗಲೇಬೇಕು ಅಂತ ಡಿ ಕೆ ಶಿವಕುಮಾರ್ ಪಣ ತೊಟ್ಟಿದ್ದಾರೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಎಚ್ ಡಿ ಕುಮಾರಸ್ವಾಮಿ ಅವರ ರಾಜಕೀಯ ಅತಂತ್ರವಾಗುತ್ತಾ, ಅಂತ್ಯವಾಗುತ್ತಾ, ತ್ರಿಶಂಕು ಸ್ಥಿತಿಗೆ ಮರಳುತ್ತಾ ಗೊತ್ತಿಲ್ಲ. ಏನಿದು ಎಕ್ಸ್ಕ್ಲೂಸಿವ್ ಸ್ಟೋರಿ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಸ್ಥಾನಕ್ಕೆ ಒಂದೇ ಒಂದು ಸ್ಟೆಪ್ ಕೆಳಗಿದ್ದಾರೆ. ಇನ್ನೊಂದು ಮೆಟ್ಲನ್ನು ಹತ್ತಿದ್ರೆ ಡಿ ಕೆ ಶಿವಕುಮಾರ್ ನಾಡಿನ ದೊರೆಯಾಗಿ ಪ್ರಮಾಣ ವಚನ ಸ್ವೀಕರಿಸೋದು ಪಕ್ಕಾ. ಇಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರಬೇಕು ಅಂತ ಕನಸು ಕಾಣ್ತಾ ಇರೋ ದಳಪತಿಗಳಲ್ಲಿ ಕುಮಾರಸ್ವಾಮಿ ಅವರಿಗೆ ಈಗ ಮತ್ತೊಂದು ರೀತಿಯ ತಳಮಳ ಶುರುವಾಗಿದೆ. ಲೆಕ್ಕಾಚಾರಗಳು ಏನು ಹೇಳ್ತವೆ? ಒಂದು ವೇಳೆ ಡಿ ಕೆ ಶಿವಕುಮಾರ್ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾದರೆ ಎಚ್ ಡಿ ಕುಮಾರಸ್ವಾಮಿ ಅವರ ಅವಕಾಶಗಳು ಎಂಡ್ ಆಗ್ತವಾ? ಎಚ್ ಡಿ ಕುಮಾರಸ್ವಾಮಿ ಅವರ ರಾಜಕೀಯ ಅತಂತ್ರವಾಗುತ್ತಾ ಅಥವಾ ಜನತಾದಳ ಪಕ್ಷಕ್ಕೆ ಭವಿಷ್ಯ ಇರಲ್ವಾ? ಎಸ್ ವೀಕ್ಷಕರೇ, ಸಂಘಟನಾ ಚತುರ ಡಿ ಕೆ ಶಿವಕುಮಾರ್, ಒಕ್ಕಲಿಗರ ಅದ್ವಿತೀಯ ನಾಯಕ ಎಚ್ ಡಿ ದೇವೇಗೌಡ, ಈಗ ಎಚ್ ಡಿ ಕುಮಾರಸ್ವಾಮಿ ಅವರು. ಇವರ ವಿರುದ್ಧ ತೊಡೆತಟ್ಟಿ ಮುಖ್ಯಮಂತ್ರಿಯಾದರೆ ಒಕ್ಕಲಿಗ ಬ್ಯಾಂಕ್ ಡಿ ಕೆ ಶಿವಕುಮಾರ್ ಬೆನ್ನಿಗೆ ಬಂದೇ ಬರುತ್ತೆ. ಸಂಘಟನಾ ಚತುರ ಆಗಿರುವ ಡಿ ಕೆ ಶಿವಕುಮಾರ್ ಯುವಕರನ್ನ ಹುರಿದುಂಬಿಸುವ ಕೆಲಸವನ್ನ ಮಾಡಲಿಕ್ಕೆ ಸಿದ್ಧಹಸ್ತರು. ಎಲ್ಲ ನಾಯಕರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವ ಜಾಯಮಾನ ಡಿ ಕೆ ಶಿವಕುಮಾರ್ ಅವರಲ್ಲಿದೆ. ಹಳೆ ಮೈಸೂರು ಭಾಗದ ಹಾಸನ, ಮಂಡ್ಯ, ಚಾಮರಾಜನಗರ, ಮೈಸೂರು, ತುಮಕೂರು, ಚಿಕ್ಕಮಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ ಜಿಲ್ಲೆಗಳಲ್ಲಿ ಡಿ ಕೆ ಶಿವಕುಮಾರ್ ಪ್ರಭಾವ ಹೆಚ್ಚಿದೆ. ಜೆ ಡಿ ಎಸ್ ಈ ಹಳೆ ಮೈಸೂರು ಭಾಗದಲ್ಲೇ ಸ್ಟ್ರಾಂಗ್ ಆಗಿದೆ. ಇಲ್ಲೇನಾದರೂ ಪವರ್ ಸೆಂಟರ್ ಅನ್ನೋದು ಡಿ ಕೆ ಶಿವಕುಮಾರ್ ಕಡೆ ಬಂದರೆ ವಿಶೇಷವಾಗಿ ಎಲ್ಲ ನಾಯಕರು, ಎಲ್ಲ ಬೆಂಬಲಿಗರು ಜೆ ಡಿ ಎಸ್ನಿಂದ ಡಿ ಕೆ ಶಿವಕುಮಾರ್ ಅವರ ಕಡೆಗೆ ಗುಳೆ ಬರುವ ಸಾಧ್ಯತೆ ಇದೆ. ಹೀಗಾಗಿ ಎಚ್ ಡಿ ಕುಮಾರಸ್ವಾಮಿ ಅವರಲ್ಲಿ ಈಗ ಸಂಕಷ್ಟ ಶುರುವಾಗಿದೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾದರೆ ಎಚ್ ಡಿ ಕುಮಾರಸ್ವಾಮಿ ಅವರ ರಾಜಕೀಯ ಅತಂತ್ರವಾಗುತ್ತಾ ಅನ್ನುವ ಪ್ರಶ್ನೆಗಳು ಕಾಡ್ತಾ ಇವೆ.
ಎಸ್ ವೀಕ್ಷಕರೇ, ಎಚ್ ಡಿ ಕುಮಾರಸ್ವಾಮಿ ಅವರಾಗಲಿ, ಜೆ ಡಿ ಎಸ್ ಪಕ್ಷ ಜನತಾದಳ ಜಾತ್ಯತೀತವಾಗಲಿ, ಎಚ್ ಡಿ ದೇವೇಗೌಡರಾಗಲಿ ಒಂದೇ ತತ್ವ ಸಿದ್ಧಾಂತ ಬದ್ಧತೆಗೆ ಅನುಗುಣವಾಗಿ ರಾಜಕೀಯವನ್ನ ಇಲ್ಲಿಯವರೆಗೂ ಮಾಡಿಕೊಂಡು ಬಂದಿಲ್ಲ. ಜನತಾದಳ ಜಾತ್ಯತೀತ ಅಂತ ಹೆಸರಿಟ್ಕೊಂಡ್ರು ಕೂಡ ಕೋಮುವಾದಿ ಬಿಜೆಪಿಯ ಜೊತೆಗೆ ಒಂದು ಬಾರಿ ಸರ್ಕಾರ ರಚಿಸಿದ್ರು. ಈಗ ಮತ್ತೆ ಎನ್ ಡಿ ಎ ಸೇರಿ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ. ತತ್ವ ಸಿದ್ಧಾಂತ ಮತ್ತು ಇವರ ಬದ್ಧತೆಗೆ ಅಜಗಜಾಂತರ ವ್ಯತ್ಯಾಸವಿದೆ. ಒಂದು ಬಾರಿ ಬಿಜೆಪಿಯಿಂದ ಸೇರಿ ಸರ್ಕಾರ ರಚಿಸಿದರೆ ಮತ್ತೊಮ್ಮೆ ಕಾಂಗ್ರೆಸ್ ಜೊತೆ ಸೇರಿ ಸರ್ಕಾರ ರಚಿಸಿದ್ದು ಕುಮಾರಸ್ವಾಮಿಯವರ ಪ್ಲಸ್ ಮತ್ತು ಮೈನಸ್ ಎರಡೂ ಆಗಿದೆ. ತತ್ವ ಸಿದ್ಧಾಂತವನ್ನ ಇಷ್ಟಪಡುವ ಯುವಕರು, ಇಂದಿನ ಯುವಕರು ಜೆ ಡಿ ಎಸ್ನ ಬೆಂಬಲಿಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅವರೆಲ್ಲ ಆಲ್ಟರ್ನೇಟಿವ್ ಏನ್ ಬರ್ತಾ ಇದೆ ಅಂತ ನೋಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ದಳಕ್ಕೆ ಏಟು ಬೀಳೋದಂತೂ ಪಕ್ಕ. ಈ ಎಲ್ಲ ಲೆಕ್ಕಾಚಾರಗಳನ್ನ ಗಮನಿಸಿದ್ರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಎಚ್ ಡಿ ಕುಮಾರಸ್ವಾಮಿ ಅವರ ರಾಜಕೀಯ ಅತಂತ್ರ ಅಂತ ರಾಜಕೀಯ ವಿಶ್ಲೇಷಕರು ಮಾತಾಡ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.